ಹೋದ್ ವರ್ಷ ಇಲ್ಲೇ ನೀವು ನಮ್ಮ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ಬಗ್ಗೆ ಟೀಕೆ ಮಾಡಿದ್ರಿ ತಮಾಷೆ ಮಾಡಿದ್ರಿ ಅದು ಬಿಸಿ ನಿಮಗೂ ತಟ್ಟು ಅದೇನಾಯಿತು ಎಲ್ಲರಿಗೂ ಗೊತ್ತು ಈ ಗ್ಯಾರಂಟಿಯಿಂದ ಎಷ್ಟು ಜನ ಲಾಭ ಪಡ್ಕೊಂಡವರೆಂದರೆ ಗೃಹಲಕ್ಷ್ಮಿಯಿಂದ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ಲಾಭ ಪಡ್ಕೊಂಡವ್ರೆ ಶಕ್ತಿಯಿಂದ ಒಂದು ಕೋಟಿ ಜನ ಲಾಭ ಪಡ್ಕೊಂಡವ್ರೆ ಗೃಹ ಜ್ಯೋತಿಯಿಂದ ಒಂದು ಕೋಟಿ ನಲ್ವತ್ತು ಲಕ್ಷ ಲಾಭ ಪಡ್ಕೊಂಡವ್ರು ಅನ್ನ ಬಾಗಿಯಿಂದ ಒಂದು ಕೋಟಿ ಐವತ್ತು ಲಕ್ಷ ಲಾಭ ಪಡ್ಕೊಂಡವ್ರೆ ಈ ಗ್ಯಾರಂಟಿನ ಶಬ್ದದಿಂದ ಹೆದ್ರಕೊಂಡು ಕಾಂಗ್ರೆಸ್ ಗ್ಯಾರಂಟಿಯನ್ನು ಅದನ್ನ ಕಾಪಿ ಮಾಡ್ಕೊಂಡು ಮೋದಿ ಗ್ಯಾರಂಟಿ ಮಾಡಿ ಒಂದು ಜುಂಬ್ಲಾ ಗ್ಯಾರಂಟಿ ನೀವು ಕ್ರಿಯೇಟ್ ಮಾಡಿದ್ದೀರಾ ಅಂತ ನನ್ ಆರೋಪ ಮೋದಿ ಗ್ಯಾರಂಟಿ ಆಯುಷ್ಮಾನ್ ಭಾರತ್ ಯಾರ್ ಕೊಟ್ಟಿದ್ದು ಕಿಸಾನ್ ಸಮ್ಮನ್ ಯಾರ್ ಯಾರ್ ಕೊಟ್ಟಿದ್ದು ಮೋದಿ ಆಗುತ್ತೆ ಮೋದಿ ಗ್ಯಾರಂಟಿ ದೇಶನ್ ರಕ್ಷಣೆ ಮಾಡುತ್ತೆ ಭಯೋತ್ಪಾದಕರಿಗೆ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಉತ್ತರ ಕೊಡೋದು ಮೋದಿ ಗ್ಯಾರಂಟಿ ಭಯೋತ್ಪಾದಕ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಉತ್ತರ ಕೊಡೋದು ಬ್ರದರ್ಸ್ ಅಂತ ಕರಿಯೋದಲ್ಲ ಮುಸಲ್ಮಾನರು ನೀವು ನಾನು ಮುಸಲ್ಮಾನ ಎಲ್ಲರೂ ಭಯೋತ್ಪಾದಕರಲ್ಲ ದುರ್ದೈವ ಸಂಗೀತಿ ಸಿಕ್ಕೇ ಸಿಕ್ಕಿರೋ ಭಯೋತ್ಪಾದಕರಲ್ಲಿ ಬಹುತೇಕ ಜನ ಮುಸಲ್ಮಾನ ರೀ ದುರ್ದೈವ ಆ ಸಮಾಜ ಯೋಚನೆ ಮಾಡಬೇಕು ಹೌದು ಎಲ್ಲ ಮುಸಲ್ಮಾನರು ಭಯೋತ್ಪಾದಕರಲ್ಲ ಎ ಪಿ ಜೆ ಅಬ್ದುಲ್ ಕಲಾಂ ಅವರು ನಾವು ಹೃದಯದಲ್ಲಿ ಇಟ್ಟಿದ್ದೀವಿ ನೀವು ಇಟ್ಕೊಂಡಿದೀರಿಲ್ವ ಗೊತ್ತಿಲ್ಲ ಖಂಡಿತ ಸರ್ ನಾವು ಇಟ್ಕೊಂಡು ನೀವು ಇಟ್ಕೊಂಡಿದ್ದೀರಲ್ಲ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ ಆದರೆ ಭಯೋತ್ಪಾದಕರನ್ನ ಅವನ ಯಾರೋ ಯಾರು ಮತ್ತಿನ್ ತಹಾ ಮುಜಾಮಿಲ್ ಇವ್ರನ್ನ ಭಯೋತ್ಪಾದಕರನ್ನು ಕರಿಬೇಕ ಬಾಡುವ ಅವ್ರನ್ನ ಬ್ರದರ್ಸ್ ಅನ್ನೋಕ್ಕಾಗತ್ತಾ ಅವ್ರ ಬ್ರದರ್ ಅಲ್ಲ ನಾನು ಹೇಳಿ ಬ್ರದರ್ಸ್ ಅನ್ನೋಕ್ಕಾಗಲ್ಲ ಹಾಗಾಗಿ ಈ ಗ್ಯಾರಂಟಿ ಏನು ಹೇಳಿದ್ರಲ್ಲ ನೀವು ಜನ ಓಟ್ ಕೊಟ್ಟಿದ್ದಾರೆ ಗೆಲ್ಸಿದ್ದಾರೆ ಋಣ ತೀರಿಸೋ ಕೆಲಸ ಮಾಡ್ತಾ ಇದ್ದೀರಿ ತೀರ್ಸಿದಿರಿ ನೀವು ಋಣ ತೀರಿಸಲೇಬೇಕು ಐದು ವರ್ಷ ತೀರಿಸಬೇಕು ಋಣನ ತೀರಿಸಿ ನಾವು ನಮ್ಮ ಓದಿ ಗ್ಯಾರಂಟಿ ಬದುಕನ್ನು ಬದಲಾಯಿಸುತ್ತೆ ಬೇಡುವವನನ್ನ ನೀಡುವವನನ್ನಾಗಿ ಮಾಡುತ್ತೆ ಅದು ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ಬದುಕನ್ನು ಬದಲಾಯಿಸುತ್ತೆ ಆ ಬದುಕನ್ನು ಬದಲಾಯಿಸೋದು ಭವಿಷ್ಯವನ್ನು ಬದಲಾಯಿಸುತ್ತೆ ಅದು ಮೋದಿ ಗ್ಯಾರಂಟಿ ಈ ಈ ಗ್ಯಾರಂಟಿಗಳು ಹರಕೆ ಕುರಿ ಮಾಡುತ್ತೆ ಅದೇ ಸರ್ಕೆ ಕುರಿ ಮಾಡುತ್ತೆ ಕೇಳಿಸ್ಕೊಳ್ಳಿ ಹೆಂಗೆ ಅರ್ಕೆ ಕುರಿ ಮಾಡುತ್ತೆ ಗೊತ್ತಾ ಹರಕೆ ಕುರಿ ಗೊತ್ತಿಲ್ಲ ನಿಮಗೆ ಬಹುಶಃ ಈ ಹರಕೆ ಕುರಿಗೆ ಮೇ ತಿನ್ನೋಕ್ಕೆ ಚೆನ್ನಾಗಿ ಸೊಪ್ಪು ಸದೆಯೆ ಎಲ್ಲ ಮೇವೆಲ್ಲ ಹಾಕ್ತಾರೆ ಚೆನ್ನಾಗಿ ತಿಂತಾಯಿರುತ್ತೆ ಆಮೇಲೆ ಮೈ ತೊಳೆದು ನಾಮ ಇಡ್ತಾರೆ ಆಮೇಲೆ ಕೊಳ್ಳಿಗೆ ಒಂದು ಹಾರನೂ ಹಾಕ್ತಾರೆ ತಮಟೆ ಬಡ್ಕೊಂಡು ಮನೆ ಮನೆ ಮುಂದೆ ಆರತಿನೂ ಬೆಳೀತಾರೆ ಆಮೇಲೆ ಏನು ಮಾಡ್ತಾರೆ ಹೇಳಿ ಆಮೇಲೆ ಏನು ಮಾಡ್ತಾರೆ ಹೇಳಿ ಅದು ಇದು ಇದು ಓಟ್ ತಗೊಳ್ಳುವಂಥ ಉದ್ದೇಶದಿಂದ ಜನರನ್ನು ಹರಕೆ ಕುರಿ ಮಾಡ್ತಾ ಇದ್ದೀರಿ ಅವರ ಬದುಕು ಬದಲಾಯಿಸೋದುಕ್ಕೆ ಏನು ಯೋಜನೆ ಮಾಡಿದ್ರೆ ಹೇಳಿ ಅದೇ ಸರ್ ಅದೇ ದುಡ್ಡು ನಾನು ಅದೇ ದುಡ್ಡು ಕೂಡಿಟ್ಟಿ ನಾನು ಸಿಂಪಲ್ ಹೀಳೆ ಒಂದು ಫ್ರಿಜ್ ತಗೊಂಡರೆ ಒಂದು ಫ್ಯಾಮಿಲಿ ಒಂದು ಮಗುಗೆ ಸೈಕಲ್ ಕೊಡ್ಸುತ್ತೆ ಅದೇನು ಎಕನಾಮಿ ಬೇರೆ ನೀವು ಕೊಟ್ಟಿದ್ರಿ ಸಂತೋಷ ಹೌದು ಸರ್ ಫ್ರೀ ಎಜುಕೇಶನ್ ಮಾಡಿದ್ರೆ ಹೈಯರ್ ಎಜುಕೇಶನ್ ಫ್ರೀ ಮೋದಿ ಯಾಕೆ ಮಾಡ್ತಿಲ್ಲ ಸರ್ ರೂಪಾಯಿ ಅಲ್ಲ ನೀವು ನಾನು ಹೇಳಿದೆ ಮಾಡಿದ್ರೆ ಬದುಕು ಬದಲಾಗ್ತಿತ್ತು ಮಾಡಿ ನಿಮಗೆ ಇವತ್ತು ಜನ ಮೌರು ನೋಡಿ ಆಯುಷ್ಮಾನ್ ಭಾರತ್ ಐದು ಲಕ್ಷ ರೂಪಾಯಿ ಮೆಡಿಕಲ್ ಬಿಲ್ ಅನ್ನು ಮೋದಿ ಕಟ್ತಾರೆ ಒಂದು ಯೋಜನೆಗೆ ಸಮ ಇಲ್ಲ ನೀವು ವರ್ಷಕ್ಕೆಲ್ಲ ಸೇರಿದ್ರು ಇಪ್ಪತ್ನಾಲ್ಕು ಸಾವಿರ ಕೊಡ್ತೀರಿ ಅದೇ ಉಜ್ವಲ ಒಂದು ನಿಮಿಷ ಕೇಳು ಬ್ರದರ್ ಒಂದು ಯೋಜನೆಗೆ ಸಮ ಇಲ್ಲ ನಿಮ್ಮ ಎಲ್ಲ ಯೋಜನೆ ಸೇರಿಸಿದ್ರೆ ಮೋದಿ ಕೊಡುವ ಆಯುಷ್ಮಾನ್ ಭಾರತಕ್ಕೆ ಸಮ ಇಲ್ಲ ಅದು ಒಂದರಲ್ಲಿ ಐದು ಲಕ್ಷ ರೂಪಾಯಿ ಬೆನಿಫಿಟ್ ಇದೆ ಒಂದರಲ್ಲಿ ನಿಮ್ದು ಎಲ್ಲ ಲೆಕ್ಕ ಹಾಕಿದ್ರು ಮೂವತ್ ಸಾವಿರ ಸಿಗಲ್ಲ ಎಲ್ಲ ಸರ್ ಕಂಡಿದ್ದು ಒಪ್ಕೊಳ್ಳೋಣ ಉಜ್ವಲ ಗ್ಯಾರಂಟಿ ಅಂತ ಯೋಜನೆ ಹೇಳ್ತೀನಿ ಹೇಳ್ತೀನಿ ಸಿಲಿಂಡರ್ ಕೊಟ್ರಿ ಪಾಪ ಲಾಸ್ಟ್ ಇಯರ್ ಫೈನಾನ್ಷಿಯಲ್ ಇಯರ್ ಅಲ್ಲಿ ಪಾಪ ಒಂದ್ ಕೋಟಿ ಇಪ್ಪತ್ ಲಕ್ಷ ಜನ ಪಾಪ ರೀಫಿಲ್ ಮಾಡ್ಕೊಳಕ್ ಆಗಿಲ್ಲ ಅದ್ರ ಬಗ್ಗೆ ಏನಂತರ ಅದಕ್ಕೆ ಆ ಪಾಪವನ್ನ ಮನ ಮನಗಂಡು ನಾನೂರು ರೂಪಾಯಿ ಸಬ್ಸಿಡಿ ಕೊಡ್ತಾ ಇದೀವಿ ಉಜ್ವಲ ಯೋಜನೆ ಸಿಲಿಂಡ್ರಿಗೆ ಒಂದು ಸಿಲಿಂಡರ್ ಒಂದು ಒಂದು ಸಿಲಿಂಡರಿಗೆ ನಾನೂರು ರೂಪಾಯಿ ಸಬ್ಸಿಡಿ ಕೊಡ್ತಾ ಇದೀವಿ ಹಾ ನಾನ್ ನಾನು ಹುಟ್ಟಿದಾಗ ಪೆಟ್ರೋಲ್ ಬೆಲೆ ಒಂದು ಕಾಲು ರೂಪಾಯಿ ಇತ್ತು ಖಂಡಿತ ಕಾಂಗ್ರೆಸ್ಸು ನಾನು ಓಟ್ ಹಾಕ ಬಂದಾಗ ಓಟ್ ಹಾಕೋ ಲೆವೆಲಿಗೆ ಬಂದಾಗ ಐವತ್ತೇಳು ರೂಪಾಯಿಗೆ ತಂದಿತ್ತು ಅವಾಗ ಕಾಂಗ್ರೆಸ್ಸೇ ಅಧಿಕಾರ